ದೌರ್ಜನ್ಯ ನಡೆದಿದೆ ಅಂತ ಹೇಳ್ತಾರೆ.
ಅಂದರೆ ಒಂದು ವಿಮೆನ್ಗೋಸ್ ಏನಂತಾರೆ, ಹೆಣ್ಮಕ್ಳಿಗೋಸ್ಕರ ಒಂದು ಪ್ರೊಟೆಕ್ಟಿವ್ ಇದು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. And it is a good one. ಅಂದರೆ ಎಲ್ಲರೂ ಮುಂದೆ ಬಂದು ಈ ಥರ ದೌರ್ಜನ್ಯಗಳು ನಮ್ಮ ಇಂಡಸ್ಟ್ರಿಲೂ ಆಗಬಾರ್ದು, ಅದಕ್ಕೊಂದು ಒಳ್ಳೆ ವ್ಯವಸ್ಥೆನ ನಾವು ಕಲ್ಪಿಸ್ಕೊಡ್ಬೇಕು ಅಂತ ಮುಂದೆ ಬಂದಿರೋದು ನಿಜವಾಗ್ಲೂ ಒಳ್ಳೇದು ಅನ್ಸುತ್ತೆ. ನನಗೆ ಅದ್ರ ಅದ್ರ ಬಗ್ಗೆ ಗೊತ್ತಿಲ್ಲ. ಒಬ್ರೊಬ್ರದ್ದು ಒಂದೊಂದು ವ್ಯಕ್ತಿತ್ವ ಇರುತ್ತೆ. ಸಿ, ಇವಾಗ ಹೇಳ್ದವ್ರ ಬಗ್ಗೆ ಮಾತಾಡೋರು ಇದ್ದಾರೆ, ಹೇಳದೇ ಇರೋರ ಬಗ್ಗೆ ಇವರೆಲ್ಲ ಮುಚ್ಚಿಟ್ಕೊಂಡಿದ್ದಾರೆ ಅಂತಲೂ ಹೇಳೋರು ಇದ್ದಾರೆ. ಯಾವ ರೀತಿ ನೀವು ನೀವು ಇವಾಗ ಹೆಂಗಾಗೋಗಿದೆ ಅಂದರೆ ಸಮಾಜ, ನಾವು ಏನೇ ಹೇಳಿದ್ರು ಅದಕ್ಕೆ ಕಾಮೆಂಟ್ ಮಾಡೋರು ಒಂದು ಸಾವಿರ ಜನ ಇರ್ತಾರೆ. ಪ್ಲಸ್ ಆಗು ಕಾಮೆಂಟ್ ಮಾಡೋರು ಇದ್ದಾರೆ, ನೆಗೆಟಿವ್ ಆಗು ಕಾಮೆಂಟ್ ಮಾಡೋರು ಇದ್ದಾರೆ. ಸೊ ನಾವು ನಾವು ಹೇಳಿರೋದು ನಮ್ಗೆ ಗೊತ್ತಿರುತ್ತೆ ಅದೇನು ಸತ್ಯ ಏನಿಲ್ಲ ಅಂತ. ಸೊ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಾಗಲ್ಲ. ಇವಾಗ ಯಾರೋ ಒಬ್ಬರು ಕಾಮೆಂಟ್ ಮಾಡಿ ಅವ್ರದ್ದು ವೇ ಅವ್ರದ್ದು ಫೀಲಿಂಗ್ಸ್ನ ಹೇಳ್ಕೊಂಡಿದ್ದಾರೆ ಅಂದರೆ ಅದು ಅವ್ರ ಎಕ್ಸ್ಪೀರಿಯನ್ಸು, ಅದು ಅದು ನಾವೇನು ಅಲ್ಲಿದ್ದಿಲ್ಲ. ಸೊ ಅದು ಸತ್ಯನಾ ಸುಳ್ಳೋ ಅಂತ ಹೇಳೋದಕ್ಕೆ. ಸೊ ಅದು ಅವ್ರ ಅವ್ರ ವ್ಯಕ್ತಿತ್ವ ಅಷ್ಟೇ. ಆ ಥರದ ಅನುಭವಗಳು ಯಾವುದೂ ಆಗಿಲ್ಲ. ಪೇಮೆಂಟ್ ಏನಾದ್ರು ತೊಂದರೆ ಆಗಿರ್ಬೋದು, ಅಥವಾ ನಮಗೆ ಫೆಸಿಲಿಟೀಸ್ ಇಲ್ಲದೆ ಇರ್ಬೋದು, ಚೇಂಜಿಂಗಿಗಾಗಲಿ ಅಥವಾ ಟಾಯ್ಲೆಟ್ಸ್ ಆಗಲಿ, ಆ ಥರ ಫೆಸಿಲಿಟಿ ಇಲ್ಲದೆ ಇರೋದಾಗಿರ್ಬೋದು. ಬಟ್ ಈ ಥರ ಮೀಟೂದು ಇಷ್ಟು ವರ್ಷದಲ್ಲಿ ನಾನು ಇರುವಾಗ ನಂಗೆ ಆ ಥರದ್ದೇನೂ ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ. And it is in your hand to say no ಅಷ್ಟೇ.
ಹ್ಮ್ ಓಕೆ. ಅಲ್ಲ ಮ್ಯಾಮ್, ಈಗ ಕೆಲವರು ಈ ಟೈಮಲ್ಲಿ ಅಲ್ಲೇ ಆದಂಗೆ ಇಲ್ಲಿ ಆಗಬೇಕು, ನಮ್ಮಲ್ಲೂ ಕೂಡ ಸಾಕಷ್ಟು ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳ್ತಾರೆ.
ಅಂದರೆ ಒಂದು ವಿಮೆನ್ಗೋಸ್ ಏನಂತಾರೆ, ಹೆಣ್ಮಕ್ಳಿಗೋಸ್ಕರ ಒಂದು ಪ್ರೊಟೆಕ್ಟಿವ್ ಇದು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. And it is a good one. ಅಂದರೆ ಎಲ್ಲರೂ ಮುಂದೆ ಬಂದು ಈ ಥರ ದೌರ್ಜನ್ಯಗಳು ನಮ್ಮ ಇಂಡಸ್ಟ್ರಿಲೂ ಆಗಬಾರ್ದು, ಅದಕ್ಕೊಂದು ಒಳ್ಳೆ ವ್ಯವಸ್ಥೆನ ನಾವು ಕಲ್ಪಿಸ್ಕೊಡ್ಬೇಕು ಅಂತ ಮುಂದೆ ಬಂದಿರೋದು ನಿಜವಾಗ್ಲೂ ಒಳ್ಳೇದು ಅನ್ಸುತ್ತೆ.
ಅಂದ್ರೆ ಕೆಲವರು ಏನೇ ಹೇಳ್ತಾರೆ ಅಂದ್ರೆ ಯೂಸ್ ಮಾಡಿಕೊಂಡು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ಬಿಡ್ತಾರೆ, ಆಮೇಲೆ ವಯಸ್ಸಾದ್ಮೇಲೆ ಹೋಗಿ ಮನೇಲಿ ಕುತ್ಕೊಂಡು ಮೀಟು ಅಂತ ಹೇಳ್ತಾರೆ ಅಂತ. ಇದನ್ನ ನೀವು ಒಪ್ತೀರಾ ಅಂತ ಹೇಳಿ?
ನನಗೆ ಅದ್ರ ಅದ್ರ ಬಗ್ಗೆ ಗೊತ್ತಿಲ್ಲ. ಒಬ್ರೊಬ್ರದ್ದು ಒಂದೊಂದು ವ್ಯಕ್ತಿತ್ವ ಇರುತ್ತೆ. ಸಿ, ಇವಾಗ ಹೇಳ್ದವ್ರ ಬಗ್ಗೆ ಮಾತಾಡೋರು ಇದ್ದಾರೆ, ಹೇಳದೇ ಇರೋರ ಬಗ್ಗೆ ಇವರೆಲ್ಲ ಮುಚ್ಚಿಟ್ಕೊಂಡಿದ್ದಾರೆ ಅಂತಲೂ ಹೇಳೋರು ಇದ್ದಾರೆ. ಯಾವ ರೀತಿ ನೀವು ನೀವು ಇವಾಗ ಹೆಂಗಾಗೋಗಿದೆ ಅಂದರೆ ಸಮಾಜ, ನಾವು ಏನೇ ಹೇಳಿದ್ರು ಅದಕ್ಕೆ ಕಾಮೆಂಟ್ ಮಾಡೋರು ಒಂದು ಸಾವಿರ ಜನ ಇರ್ತಾರೆ. ಪ್ಲಸ್ ಆಗು ಕಾಮೆಂಟ್ ಮಾಡೋರು ಇದ್ದಾರೆ, ನೆಗೆಟಿವ್ ಆಗು ಕಾಮೆಂಟ್ ಮಾಡೋರು ಇದ್ದಾರೆ. ಸೊ ನಾವು ನಾವು ಹೇಳಿರೋದು ನಮ್ಗೆ ಗೊತ್ತಿರುತ್ತೆ ಅದೇನು ಸತ್ಯ ಏನಿಲ್ಲ ಅಂತ. ಸೊ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಾಗಲ್ಲ. ಇವಾಗ ಯಾರೋ ಒಬ್ಬರು ಕಾಮೆಂಟ್ ಮಾಡಿ ಅವ್ರದ್ದು ವೇ ಅವ್ರದ್ದು ಫೀಲಿಂಗ್ಸ್ನ ಹೇಳ್ಕೊಂಡಿದ್ದಾರೆ ಅಂದರೆ ಅದು ಅವ್ರ ಎಕ್ಸ್ಪೀರಿಯೆನ್ಸು, ಅದು ಅದು ನಾವೇನು ಅಲ್ಲಿದ್ದಿಲ್ಲ. ಸೊ ಅದು ಸತ್ಯನಾ ಸುಳ್ಳೋ ಅಂತ ಹೇಳೋದಕ್ಕೆ. ಸೊ ಅದು ಅವ್ರ ಅವ್ರ ವ್ಯಕ್ತಿತ್ವ ಅಷ್ಟೇ.
ಕಮಿಟಿ ಆಗ್ಲಾ ಬೇಡವಾ ಕೊನೆಯದಾಗಿ?
ಸಾರಿ,
ಕಮಿಟಿ ನಮ್ಮಲ್ಲೂ ಆಗ್ಬೇಕಾ ಬೇಕು ಬೇಡವಾ ಅಂತ?
ಆಗಲಿ ಬಿಡಿ, ಇವಾಗ ಒಳ್ಳೇದಕ್ಕಾಗ್ತಾ ಇದೆ ಅಂದರೆ ಆಗಲಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.